ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ಮನೆ ಫುಲ್ ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕ್ಲೀನ್ ಮಾಡಬೇಕಾದ್ರೆ ಯಾವೆಲ್ಲ ಟಿಪ್ಸ್ಗಳನ್ನು ಯೂಸ್ ಮಾಡ್ತೀನಿ, ಅದು ನಿಮಗೂ ಯೂಸ್ ಆಗ್ಬೋದು. ಫಸ್ಟಿಗೆ ಬಂದುಬಿಟ್ಟು ನಾವು ರೂಮಲ್ಲಿ ಒಂದಷ್ಟು ಸರ್ಜೆ ಮೇಲೆ ಇಕ್ಕಿದ್ದೀವಿ. ನಮ್ಮ ಅಡುಗೆ ಮನೇಲಿ ಬಂದುಬಿಟ್ಟು ಯಾವುದೇ ಥರದ ಫ್ಯಾನ್ ಆ ಥರದ್ದೆಲ್ಲ ಏನಿಲ್ಲ, ಜಿಡ್ಡು ಕಟ್ಟುತ್ತೆ ಅಂತ ಹೇಳಿ ನಾವು ರೂಮ್ ಸರ್ಜೆಗಳಲ್ಲಿ ಹಾಕಿ ಇಟ್ಬಿಟ್ಟಿದ್ದೀವಿ. ನಾನು ನೆಕ್ಸ್ಟ್ ಬಂದುಬಿಟ್ಟು ಬೆಡ್ಶೀಟ್ಗಳು ನಾವೇನು ಸಾಮಾನು ಮೇಲೆ ಹಾಕಿರ್ತೀವಿ ಅದನ್ನೆಲ್ಲ ಕಂಪ್ಲೀಟಾಗಿ ಒಂದು ಕಡೆ ಎತ್ತಾಕ್ಬಿಡ್ತೀವಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದೆಲ್ಲನೂ ಅಡುಗೆ ಮನೆ ಸಾಮಾನಾಗಿರುತ್ತೆ. ಇದು ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಎತ್ತಾಕೊಳ್ತೀವಿ. ರೂಮಲ್ಲಿರೋದು ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬಿಡ್ತೀವಿ. ಆನಂತರ ಅಡುಗೆ ಮನೇಲಿರುವಂಥ ಪಾತ್ರೆಗಳು ಎಲ್ಲನೂ ತೆಗೆದು ಈಚೆ ಹಾಕಿದ್ದೀವಿ. ಇವಾಗ ಅಡುಗೆ ಮನೆದು ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಫಸ್ಟು ಮೇಲ್ ಸರ್ಜೆ ಇರುತ್ತಲ್ವ ಅದು, ಆನಂತರ ಕೆಳಗಡೆ ಇರೋದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊಳ್ತೀವಿ ನಾವು ಯಾವಾಗ್ಲೂ. ಈ ಸರಿ ನಾನು ಒಂದು ಸ್ವಲ್ಪ ಕ್ಲೀನಿಂಗಿಂದ ತಪ್ಪಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದು ಸ್ವಲ್ಪ ಜಾಸ್ತಿ ನೀರಲ್ಲೆಲ್ಲ ಆಡಬಾರ್ದು, ನೀರಲ್ಲಿ ಕೈ ಆಡಬಾರ್ದು ಅಂತ ಹೇಳ್ಬಿಟ್ಟು ಕಮ್ಮಿನೇ, ಅಮ್ಮನೇ ಜಾಸ್ತಿ ಎಲ್ಲ ವಾಶ್ ಮಾಡಿರೋದು. ನಾನು ಅದನ್ನು ಒರೆಸ್ಕೊಟ್ಟಿದ್ದೀನಿ ಅಷ್ಟೇ. ಪಾಪ ಅವ್ರಿಗೊಬ್ರಿಗೇ ಇಷ್ಟು ಕೆಲಸ ಇತ್ತು. ಅಡುಗೆ ಮನೇಲಿ ಕಂಪ್ಲೀಟಾಗಿ ಮೇಲೆ ಸರ್ಜೆಯಲ್ಲಿ ಈ ಥರ, ಕೆಳಗಡೆ ಸರ್ಜೆಯಲ್ಲಿ ಈ ಥರ ಅಂತೇಳಿ ಎಲ್ಲನೂ ಜೋಡಿಸ್ಕೊಂಡಿದ್ದೀವಿ. ನಮ್ಮ ಅಮ್ಮನ ಮನೇಲಿ ಬಂದ್ಬಿಟ್ಟು ಯಾವುದೇ ಥರದ ಕಬೋರ್ಡ್ಸ್ ಆ ಥರದ್ದೆಲ್ಲ ಏನೂ ಇಲ್ಲ. ಇರೋದ್ರಲ್ಲೇ ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟು ಇನ್ನು ಫ್ರಿಜ್ಜಿಗೆ ಬರ್ತೀವಿ. ಇದೆಲ್ಲ ಮುಗಿಸ್ಕೊಂಡು ಬೆಡ್ಶೀಟ್ನ ಒಗೆದಾಕ್ಬಿಟ್ಟಿರ್ತೀವಿ. ಇದೆಲ್ಲ ಆರ್ಕೊಳ್ಳೋ ಅಷ್ಟರಲ್ಲಿ ನಾವೇನು ಮಾಡೋದು, ಹಿಂಗೆ ಫ್ರಿಜ್ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಅಮ್ಮ ಬೆಡ್ಶೀಟ್ಗಳು ಕ್ಲೀನ್ ಮಾಡ್ಕೊಳ್ತಾಯಿದ್ರು. ನಾನಿಲ್ಲಿ ಬಂದುಬಿಟ್ಟು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಹೇಳ್ತಾಯಿದ್ರು ಫ್ರಿಜ್ ಕ್ಲೀನ್ ಮಾಡಿ ತುಂಬ ದಿನವೇ ಆಯಿತು, ಗಲೀಜಿರ್ಬೋದು ಅಂತ. ಅದೆಲ್ಲ ಎತ್ತಿ ಈಚೆ ಹಾಕೋವರೆಗೂ ಗೊತ್ತಾಗಿಲ್ಲ ಇಷ್ಟೊಂದಿದೆ ಅಂತ ಹೇಳಿ. ಇನ್ನೊಂದು ಬಂದುಬಿಟ್ಟು ಅಮ್ಮ ಜಾಸ್ತಿಗೆ ಫ್ರಿಜ್ಜಲ್ಲೇನೂ ಅಷ್ಟು ಇರೋದಿಲ್ಲ ಅವರು, ಸ್ವಲ್ಪ ಐಟಮ್ಸ್ ಮಾತ್ರ ಇರುತ್ತೆ. ಸ್ವಲ್ಪ ರೇಷನ್ ಎಲ್ಲ ಕಮ್ಮಿ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹುಳ ಬೀಳಬಾರ್ದು ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಕೊಳ್ತಾರೆ. ನಾನು ಫ್ರಿಜ್ಜಲ್ಲಿರೋ ಐಟಮ್ಸ್ ಎಲ್ಲನೂ ತೆಗೆದ್ಬಿಟ್ಟು ಈಗ ಅದರಲ್ಲಿರುವಂಥ ಒಂದು ಸರಿ ಎಲ್ಲನೂ ನೀಟಾಗಿ ಒರೆಸ್ಕೊಳ್ತೀನಿ. ಆನಂತರ ಒಂದು ಸ್ಪ್ರೇ ತೊಗೊಂಡು ಅದನ್ನು ಸ್ಪ್ರೇ ಹೊಡೆದ್ಬಿಟ್ಟು ಒಂದು ನಾವು ಪಾತ್ರೆ ಅದು ಬೆಳಗ್ತೀವಲ್ವ ಆ ಥರದ್ದೊಂದು ನಾರು, ಅಂದರೆ ಅದೇನು ತ್ಯಾವ ಮಾಡ್ಕೊಳ್ದೆ ಹೊಸ ನಾರು ತೊಗೊಂಡು ಈ ರೀತಿ ಸ್ಕ್ರಬ್ ಮಾಡಿದ್ರೆ ಅದರಲ್ಲಿ ಕಪ್ಪಕ್ಕಾಗಿರುತ್ತೆ ಫ್ರಿಜ್ಜಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ, ಅದನ್ನೆಲ್ಲನೂ ನಾವು ಒರೆಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾನು ಈ ಥರ ಒಂದು ಸ್ಕ್ರಬ್ ತೊಗೊಂಡು ಉಜ್ಕೊಳ್ತೀನಿ. ಆನಂತರ ಒಂದು ಬಟ್ಟೆ ತೊಗೊಂಡು ನೀಟಾಗಿ 2 ಸರಿ 3 ಸರಿ ಚೆನ್ನಾಗಿ ಹೋಗೋವರೆಗೂ ನೀಟಾಗಿ ಒರೆಸ್ಕೊಂಡ್ರೆ ಆಯಿತು. ಇನ್ನು ಫ್ರಿಜ್ಜಲ್ಲಿ ಬಂದುಬಿಟ್ಟು ನಾನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನಿಂಬೆಹಣ್ಣನ್ನ ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಅಲ್ಲಲ್ಲಿ ಇಟ್ಟರೆ ಫ್ರಿಜ್ಜು ಸ್ಮೆಲ್ ಬರೋದಿಲ್ಲ, ಯಾವಾಗೂ ಫ್ರೆಶ್ ಆಗಿರುತ್ತೆ. ಈ ಥರ ಮಾಡ್ತೀನಿ ನಾನು. ಈಗ ಫ್ರಿಜ್ಜಲ್ಲಿರೋ ಐಟಮ್ ಎಲ್ಲನೂ ಎತ್ತು ಶಿಂಕಿಗೆ ಹಾಕ್ಬಿಟ್ಟಿದ್ದೀನಿ. ಇದೆಲ್ಲನೂ ಕ್ಲೀನ್ ಮಾಡಿ ಫಸ್ಟು ಒರೆಸ್ಬಿಡೋಣ. ಈ ಬಾಗಿಲು ತೆಗೆದುಬಿಟ್ರೆ ಇದರಲ್ಲಿರೋದೆಲ್ಲನೂ ಸ್ಮೆಲ್ ಹೋಗುತ್ತೆ ಅಂತ. ಫ್ರಿಜ್ಜನ್ನ ಆಫ್ ಮಾಡ್ಕೊಳ್ಳಿ.
ಆಫ್ ಮಾಡಿಬಿಟ್ಟು ಆ ಕೇಬಲ್ ಏನು ವೈರ್ ಇರುತ್ತೆ ಅದನ್ನು ತೆಗೆದ್ಬಿಡಿ. ಆವಾಗ ನೀವು ಫ್ರಿಜ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಾಡೋ ಕೆಲಸ ನೀಟಾಗಿ ಇರಬೇಕು, ಹಾಗೆಯೇ ಯಾವುದೇ ಥರದ ಅನಾಹುತ ಆಗಬಾರ್ದು. ಹಾಗಾಗಿ ಹುಷಾರಾಗಿ ನೋಡಿಕೊಂಡು ಸ್ವಿಚ್ಚು ಎಲ್ಲ ಆಫ್ ಮಾಡಿಕೊಂಡು ಮತ್ತು ಆ ಕೇಬಲ್ ಏನು ಹಾಕಿರ್ತಾರೆ ಅದನ್ನೆಲ್ಲ ಆಫ್ ಮಾಡಿಕೊಂಡು ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಫ್ರಿಜ್ನ ಕರೆಂಟು ಅಂದರೆ ಹಂಗೆ ಇಟ್ಬಿಟ್ಟು ಕ್ಲೀನ್ ಮಾಡೋಕೆ ಹೋಗ್ತೀರಾ, ಆ ಥರ ಎಲ್ಲ ಹೋಗ್ಬಾರ್ದು, ತುಂಬ ಡೇಂಜರ್ ಅದು ಕೆಲಸ. ಯಾಕಂದರೆ ಫ್ರಿಜ್ಜಲ್ಲಿ ತುಂಬ ಕರೆಂಟ್ ಇರುತ್ತಂತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಇದೇ ಥರ ಸ್ವಿಚ್ ಆಫ್ ಮಾಡಿಕೊಂಡು ಮಾಡೋದು. ಒಂದು ವೇಳೆ ನೀವು ಆ ಥರದಲ್ಲಿ ಮರ್ತಿದ್ರೂ ನೆನಪಿಸ್ಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ನಾವು ಬೇಗ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಮರ್ತುಬಿಟ್ಟಿರ್ತೀವಿ. ಆವಾಗ ಹುಷಾರಾಗಿ ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಈ ಸರಿ ಬಂದುಬಿಟ್ಟು ಹಬ್ಬಕ್ಕೆ ಸ್ವಲ್ಪ ಕ್ಲೀನಿಂಗ್ ಅನ್ನೋದು ಲೇಟಾಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾಕಂತಂದರೆ ನನ್ನ ಕೈಲೂ ಅಷ್ಟೊಂದೆಲ್ಲ ಮಾಡೋದಕ್ಕಾಗೋದಿಲ್ಲ. ನಾನು ಒಂದು ಫ್ರಿಜ್ಜು ಈ ಥರ ಸಾಮಾನೆಲ್ಲ ಒರೆಸೋದು ಆ ಥರದ್ದೆಲ್ಲ ಮಾಡಿದ್ದಕ್ಕೇ ನನಗೆ ಫುಲ್ಲು ಬೆನ್ನು ನೋವು, ಬ್ಯಾಕ್ ಪೇಯ್ನ್ ಬಂದುಬಿಡ್ತು. ಅಮ್ಮ ಈ ಥರ ಆಗ್ತಾಯಿದೆ, ನೀನು ನಾನು ಮಾಡಬೇಡ ಅಂತಂದರೂ ನೀನು ಮಾಡ್ತೀಯಾ, ಯಾಕಮ್ಮ ಮಾಡ್ತೀಯಾ ಅಂತ ಅಮ್ಮ ಬೈತಾರೆ. ಅವರೊಬ್ಬರೇ ಮಾಡೋದನ್ನು ನೋಡಲಾರ್ದೆ ನಾನೇನು ಮಾಡ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಹೋಗ್ತೀನಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಆ ಫ್ರಿಜ್ಜಲ್ಲಿ ಏನು ಗ್ಲಾಸ್ ಐಟಮ್ ಇತ್ತಲ್ವ ಅದನ್ನೆಲ್ಲನೂ ಇಲ್ಲಿ ನಾನು ಉಜ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿಲಿತ್ತು ಅವತ್ತು, ಬಿಸಿಲಿರೋ ಬೇಕಾದರೆ ಮಾತ್ರ ನಾನು ಒಂದು ಸ್ವಲ್ಪ ನೀರಲ್ಲಿ ಕೈ ಆಡಿಸೋದು ಅದು ಮಾಡ್ಕೊಳ್ತೀನಿ. ಅಮ್ಮ ಬೈತಾ ಇರ್ತಾರೆ, ನೀರಲ್ಲೆಲ್ಲ ಜಾಸ್ತಿ ಆಡಬಾರ್ದು, ಇವಾಗೇನೋ ನೀನು ಮಾಡಿಬಿಡ್ತೀಯ, ಆಮೇಲೆ ನಿನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ. ಅಂದರೆ ಫುಲ್ಲು ನಮಗೆ ಕೋಲ್ಡ್ ಆಗಿಬಿಡುತ್ತೆ ಅನ್ನೋ ಒಂದು ಇದಕ್ಕೆ ಅವರು ಹೇಳ್ತಾರೆ, ಅದಷ್ಟೇ. ಅದಕ್ಕೋಸ್ಕರ ಬಿಡಮ್ಮ ಏನೂ ಆಗಲ್ಲ ಅಂತ ಹೇಳಿ ನಾನು ಮಾಡ್ತಾ ಇರ್ತೀನಿ. ಅವ್ರು ನನಗೆ ಬೈತಾ ಇರ್ತಾರೆ, ನನ್ನ ಕೆಲಸಗಳನ್ನು ನಾನು ಮಾಡ್ತಾ ಇರ್ತೀನಿ. ಇನ್ನು ಕಂಪ್ಲೀಟಾಗಿ ಆ ಗ್ಲಾಸ್ ಐಟಮ್ಸ್ ಎಲ್ಲನೂ ತೊಳೆದು ಬಿಸಿಲಲ್ಲಿ ಇಟ್ಬಿಟ್ರೆ ಒಂದು ಸ್ವಲ್ಪ ನೀರೆಲ್ಲನೂ ಹಿಡ್ಕೊಂಡ್ಮೇಲೆ ಒರೆಸಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಎಲ್ಲ ಒರೆಸಿಟ್ಕೊಳ್ತಾ ಇದ್ದೀನಿ. ನಾವು ಬಂದುಬಿಟ್ಟು ಇಷ್ಟು ಕೆಲಸನೂ ಬಂದು ನಾವು ಒಂದು 3 ದಿನ ಮಾಡ್ಕೊಂಡ್ವಿ, ಒಂದೊಂದು ದಿನ ಒಂದೊಂದು ದಿನ. ಯಾಕಂದರೆ ಒಂದೇ ಸರಿ ಮಾಡಿ ನಾವು ಆಯಾಸ ಮಾಡ್ಕೊಳ್ಳೋದಕ್ಕಿಂತ ದಿನ ಒಂದು ಸ್ವಲ್ಪ ಸ್ವಲ್ಪ ಅಂತ ಮಾಡಿಕೊಂಡ್ರು ನಮಗೂ ಎನರ್ಜಿ ಇರುತ್ತೆ ಮಾಡೋದಕ್ಕೆ, ಸಾಕಾಗೋದಿಲ್ಲ ಅಷ್ಟೇ. ಆವಾಗ ನಮಗೆ ಸ್ವಲ್ಪ ಆರೋಗ್ಯನೂ ಸುಧಾರಿಸುತ್ತೆ. ಇವಾಗ ನಾವು ಒಂದೇ ಸರಿ ಎಲ್ಲ ಎತ್ತಿ ಹಾಕ್ಕೊಂಡು ಮಾಡಿಬಿಟ್ರೆ ನಮಗೆ ನೋವುಗಳನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಅಯ್ಯೋ ಹೆಂಗೋ ಏನೋ ಎತ್ತೋ ಹೆಂಗೆ ಮಾಡೋದು ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಒಂದು 3 ದಿನ 4 ದಿನ ಒಂದು ವಾರ ಈ ಥರ ಮಾಡ್ಕೊಳ್ಳಿ. ಆದಷ್ಟು ಕೈಲಾದಷ್ಟು ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ಮಾಡ್ಕೊಳ್ಬೇಕು. ಈಗಿರೋ ಒಂದು ಕಾಲದಲ್ಲಿ ನಮ್ಮ ಹೆಣ್ಮಕ್ಳಿಗಂತಂದ್ರು ಡೆಲಿವರೀಸ್ ಆದಮೇಲೆ ಅಂತೂ ಇದ್ದಿದ್ದು ಕೇಳ್ಕೊಳ್ಳೋದೇ ಬೇಡ. ಬೆನ್ನು ನೋವಾಗ್ಬೋದು, ಬ್ಯಾಕ್ ಪೇಯ್ನ್ ಆಗ್ಬೋದು. ಒಂದು ಕೆಲಸ ಮಾಡಿದ್ರೆ ಹೆಚ್ಚು, ಒಂದು ಕೆಲಸ ಮಾಡಿದ್ರೆ ಕಮ್ಮಿ, ಏನೊಂದೂ ಕೆಲಸ ಮಾಡಿದ ಎನರ್ಜಿ ಕಮ್ಮಿ ಇರುತ್ತೆ. ನಾವು ಚೇತರಿಸ್ಕೊಳ್ಳೋದಕ್ಕೇ ಟೈಮ್ ಸಾಕಾಗೋದೇ ಇಲ್ಲ. ನಾವೇನಾದರೂ ಮತ್ತೆ ಮುಂಚೆ ಥರ ಆಗಬೇಕು ಅಂತಂದರೆ ಖಂಡಿತ ನಮಗೊಂದು 5 ವರ್ಷನಾದರೂ ಡೆಲ್ವರಿ ಆಗಿ ಸಿ ಸೆಕ್ಷನ್ ಏನಾದರೂ ಆಗಿದ್ದರೆ ಒಂದು 5 ವರ್ಷ 3 ವರ್ಷನಾದರೂ ಬೇಕೇ ಬೇಕು ನಾವು ಮುಂಚೆ ಥರ ಸ್ಟ್ರಾಂಗ್ ಆಗೋದಕ್ಕೆ, ನಮ್ಮ ಬಾಡಿ ನಮಗೆ ಸಪೋರ್ಟ್ ಮಾಡೋದಕ್ಕೆ ಇರ್ಬೋದು. ನನಗೆ ಈಗಂತೂ ಅಷ್ಟು ಸಪೋರ್ಟೇ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಒಂದು ಕೆಲಸ ಮಾಡಿದ್ರೆ ಹಂಗೆ ಸುಸ್ತಾಗ್ತಾ ಇರುತ್ತೆ, ಇಲ್ಲ ಬೆನ್ನು ನೋವು ಬರುತ್ತೆ, ಈ ಥರ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡೋದು, ಆಮೇಲೆ ನಮ್ಮ ಪಾಪುನೂ ಎದ್ಬಿಡ್ತಾಳೆ ಅವಳೂ. ಆವಾಗ ಅವಳನ್ನೂ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಹಿಂಗೆ ಮ್ಯಾನೇಜ್ ಮಾಡಿಕೊಂಡು ನಾನು ಫ್ರಿಜ್ಜನ್ನ ಕ್ಲೀನ್ ಮಾಡಿಕೊಂಡೆ. ನಮ್ಮಮ್ಮ ಹೇಳಿದ್ರು, ಏನಮ್ಮ ನೀನು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಮಧ್ಯಾಹ್ನದವರೆಗೂ ಇನ್ನೂ ಮಾಡ್ತಾನೇ ಇದೆಯಾ ಅಂತ. ಆಮೇಲೆ ತರಕಾರಿಗಳೆಲ್ಲ ನೋಡಿಕೊಂಡು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತೆಲ್ಲ ನೋಡಿಕೊಂಡು ಅದನ್ನು ಫುಲ್ಲು ಕವರ್ಗಳಿಗೆ ಹಾಕಿ ಇಡ್ತಾಯಿದ್ದೀನಿ. ನಮ್ಮ ಮನೇಲಿ ಬಂದುಬಿಟ್ಟು ಅಮ್ಮ ಯಾವುದೇ ಥರದ ಬಾಕ್ಸ್ಗಳೆಲ್ಲ ಅವ್ರು ಯೂಸ್ ಮಾಡೋದಿಲ್ಲ. ಇನ್ನು ಫ್ರಿಜ್ಜಲ್ಲೂ ಸ್ವಲ್ಪ ಕಡಿಮೆ ತರಕಾರಿನೇ ಇಟ್ಟಿರ್ತಾರೆ ಅವರು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಕವರ್ಗಳಲ್ಲಿತ್ತು, ನಾನು ಹಂಗೆ ಇಟ್ಟಿದ್ದೆ. ಇನ್ನು ಕೆಳಗಿನ ಬಾಕ್ಸಲ್ಲಿ ಬಂದುಬಿಟ್ಟು ಕೆಲವೊಂದು ರೇಷನ್ಗಳು ಅದೆಲ್ಲನೂ ಹಾಕಿಟ್ಟಿದ್ರು, ಯಾಕಂದರೆ ಹುಳ ಬೀಳಬಾರ್ದು ಅಂತೇಳ್ಬಿಟ್ಟು ಈ ಥರ ಮಾಡ್ಕೊಳ್ತಾರೆ ನಮ್ಮಮ್ಮ. ಇನ್ನು ನಮ್ಮಮ್ಮನಿಗೆ ಹೆಂಗೆ ಬೇಕೋ ಹಂಗೆ ಇಡಬೇಕು, ಇನ್ನು ನನಗೆ ಹೆಂಗೆ ಬೇಕೋ ಹಂಗೆ ಇಡೋದಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಅದ್ರಿಗೆ ನಾನು ಫ್ರಿಜ್ದು ಹೊಸದೊಂದು ಕವರ್ ತರಿಸಿದ್ದೆ. ಅದ್ರದ್ದೊಂದು ಕವರ್ಸ್ ಎಲ್ಲ ಹಾಕಿ ನೀಟಾಗಿ ಅದ್ರಕ್ಕೆ ಇದು ಮಾಡಿ ಹಾಕ್ಕೊಡ್ತಾ ಇದ್ದೀನಿ. ಈಗೆಲ್ಲನೂ ಏನು ಬೇಕೋ ಯಾವ್ದು ಚೆನ್ನಾಗಿದೆಯೋ ಅದೆಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ನಾವು ಫ್ರಿಜ್ಜು ಅಂತಂದಾಗ ಕ್ಲೀನ್ ಮಾಡಿದಾಗ ಅದರಲ್ಲಿ ಏನೂ ಇಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ. ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡಬೇಕಾದ್ರೆ ಎಷ್ಟು ಸಾಮಾನು ಇರುತ್ತೆ ಅದರಲ್ಲಿ, ನೋಡೋದಕ್ಕೇ ಒಂಥರ ಏನಪ್ಪ ಇಷ್ಟು ಸಾಮಾನು ಇಟ್ಟಿದ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ನೋಡ್ಬೋದು ಫ್ರಿಜ್ ಮೇಲೆ ಈ ಕವರ್ ನಾನು ತರಿಸಿದ್ದೆ. ಅದ್ರದ್ದು ಲಿಂಕ್ ಕೂಡ ನಾನು ಶೇರ್ ಮಾಡ್ತೀನಿ, ನಿಮ್ಗೆ ಒಂದು ವೇಳೆ ಬೇಕು ಅಂದರೆ ನೀವು ಲಿಂಕನ್ನು ಯೂಸ್ ಮಾಡಿಕೊಂಡು ತೊಗೊಳ್ಬೋದು. ಕ್ವಾಲಿಟಿ ವೈಸ್ ಸೂಪರಾಗಿದೆ. ನನಗೆ ಅದು ಹಾಕಿದ್ಮೇಲೆ ಫ್ರಿಜ್ಜೇ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ಫ್ರಿಜ್ ಕೆಲಸ ಮುಗೀತು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು TV showcase ಆಗಿರುತ್ತೆ. ಈ ಥರ ಇದೆ. ನಮ್ಮದು ಒಂದು ಗ್ಲಾಸು TV glass ಇಡ್ತೀವಲ್ವ, ಅದು ಒಡೆದೋಗ್ಬಿಟ್ಟಿದೆ. ಇನ್ನು ಮಿಕ್ಕಿದೆಲ್ಲ ಗ್ಲಾಸಸ್ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು. ಇನ್ನು ಬೆಡ್ಶೀಟ್ಗಳು ಬಂದುಬಿಟ್ಟು ನಾವು ಒಗ್ದಾಕಿದ್ವಲ್ವ, ಅದನ್ನೆಲ್ಲನೂ ಆರಿಸಿದ್ದನ್ನೆಲ್ಲ ಇಲ್ಲಿ ತೊಗೊಂಬಂದು ಮಡಚಿ ಈ ರೀತಿಯಾಗಿ ಇಟ್ಟಿದ್ದೀನಿ. ನಾನು ನೆಕ್ಸ್ಟು ಅಷ್ಟರಲ್ಲಿ ಹೋಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಆಮೇಲೆ ಸಂಜೆ ಟೈಮ್ ಆಯಿತು, ನಾನು ಒಂದು 5 ಗಂಟೆ ಆಯಿತು. ಆ ಟೈಮ್ಗೆ ಫ್ರೆಶ್ ಅಪ್ ಆಗಿ ಬಂದು ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿಕೊಟ್ಬಿಡೋಣ, ಅಮ್ಮ ನೀನೆಲ್ಲ ಎತ್ಕೊಡಮ್ಮ, ನಾನು ಉಜ್ಕೊಳ್ತೀನಿ, ಅಂದರೆ ದೇವ್ರ ಸಾಮಾನುಗಳೆಲ್ಲ ಉಜ್ಕೊಳ್ತೀನಿ ಅಂತಂದರು. ಸರಿ, ಇನ್ನೇನು ಪಾಪು ಆಟ ಆಡ್ತಾ ಇದ್ಲಲ್ಲ, ನಾನೇನು ಕುತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ದೇವ್ರ ಮನೆ ಎಲ್ಲನೂ, ಅಂದರೆ ನಮ್ಮ ಮನೇಲಿ ತುಂಬ ಫೋಟೋಸ್ ಎಲ್ಲ ತುಂಬ ಕಡಿಮೆನೇ ನಮ್ಮ ಮನೇಲಿರೋದು. ಒಂದು ಗ್ಲಾಸಲ್ಲಿ ಹಾಕ್ಸಿದ್ದೀವಿ ವೆಂಕಟರಮಣ ಸ್ವಾಮಿದು. ಇನ್ನು ಆ ಕಡೆ ಈ ಕಡೆ ಎಲ್ಲಮ್ಮ ಫೋಟೋ, ಓಂ ಶಕ್ತಿ ಫೋಟೋ, ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಒಂದೇ ಒಂದು ಈ ಲೈಟೆಲ್ಲ ಬರುತ್ತಲ್ವ, ಅದರಲ್ಲಿ ಗಣಪತಿ, ಸರಸ್ವತಿ ಆ ಥರದ್ದಿರುತ್ತೆ. ಆ ಥರದ್ದು ಇಷ್ಟು ಫೋಟೋಸ್ನ ತೆಗೆದು ಈಚೆ ಇಟ್ಬಿಟ್ಟು, ನಾನು ಗ್ಲಾಸ್ ಟೈಲ್ಸ್ ಎಲ್ಲ ಒರೆಸ್ಕೊಳ್ತೀನಿ ಅಂತ ಹೇಳಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಫೋಟೋಸೆಲ್ಲ ಎತ್ತಿ ಈಚೆ ಇಟ್ಬಿಡೋಣ ಅಂತ ಹೇಳಿ ಇಡ್ತಾ ಇದ್ದೀನಿ. ಇನ್ನು ನಮ್ಮ ಯಜಮಾನ್ರ ಮನೇಲಂತೂ ಕೇಳ್ಕೊಳ್ಳೋದೇ ಬೇಡ, ಅಷ್ಟೊಂದು ಫೋಟೋಸ್ ಇದೆ. ಇಲ್ಲಿ ನಮ್ಮ ಅಮ್ಮವ್ರ ಮನೇಲಿ ಮಾತ್ರ ಸ್ವಲ್ಪನೇ ಇರೋದು. ಅಂದರೆ ಬೇಗ ಕೆಲಸಗಳಾಗ್ಬಿಡುತ್ತೆ. ಎಷ್ಟೇ ಬೇಗ ಮಾಡೋಕ್ಕೋದ್ರೂ ಅದು ಟೈಮ್ ತೊಗೊಂಡೇ ತೊಗೊಳ್ತಾ ಇರುತ್ತೆ. ಅಲ್ಲಿ ಕ್ಲೀನಾಗಿಲ್ಲ, ಇಲ್ಲಿ ಕ್ಲೀನಾಗಿಲ್ಲ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾನೇ ಇರ್ತೀವಿ. ನಾವು ಒಂದು ಇವಾಗ ಒಂದು ಕ್ಲೀನ್ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಒಂದು ನಾವು ಅಂದ್ಕೊಳ್ಬೇಕು, ಇವತ್ತಿನ ದಿನ ಈ ಕೆಲಸ ಮಾಡ್ಕೊಳ್ಳೋಣ, ಇವತ್ತಿನ ದಿನ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ ನಾವು ಅಂದ್ಕೊಳ್ತಾ ಕ್ಲೀನ್ ಮಾಡ್ಕೊಳ್ತಾ ಬಂದರೆ ಆದಷ್ಟು ಬೇಗ ನಮ್ಮ ಕ್ಲೀನಿಂಗ್ ಕೆಲಸನೂ ಮುಗಿಯುತ್ತೆ. ಮತ್ತು ನಮಗೂ ಅಷ್ಟೇ ಆರಾಮಾಗಿರುತ್ತೆ. ನಾವು ರೆಸ್ಟ್ ತೊಗೊಂಡು ಒಂದೊಂದು ದಿನ ಒಂದೊಂದು ಕೆಲಸ ಅನ್ನೋದು ಮಾಡ್ಕೊಳ್ತಾ ಇರ್ಬೋದು. ಇಲ್ಲ ನಾವು ಈ ಥರ ಮಾಡೋಕ್ಕಾಗಲ್ಲ ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಒಂದು 2 ತಿಂಗಳು, 2 ತಿಂಗಳು 3 ತಿಂಗ್ಳಿಗೆ ಒಂದೊಂದು ಸರಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ, ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೆ ಒಂದೇ ಸರಿ ಎಲ್ಲ ಕೆಲಸ ಮಾಡೋ ನೆಸೆಸಿಟಿ ಇರೋದಿಲ್ಲ. ಅದಕ್ಕೋಸ್ಕರ ಈಗ ಬಾಗಿಲಾಗ್ಬೋದು, ಪ್ರತಿಯೊಂದು ಇರುತ್ತೆ, ಎಲ್ಲನೂ ಒಂದೇ ಸರಿ ನಾವು ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಮೇನ್ ಬಂದುಬಿಟ್ಟು ವರಮಹಾಲಕ್ಷ್ಮಿಗೇ ತುಂಬ ಕ್ಲೀನಿಂಗು, ಯಾಕಂದರೆ ನಮ್ಮ ಮಹಾಲಕ್ಷ್ಮಿ ಮನೆಯೊಳಗೆ ಬರಬೇಕಲ್ವ, ಅದಕ್ಕಾಗಿ. ಇನ್ನು ನನ್ನ ಮಗಳು ಅವಳ ಪಾಡ್ಗೆ ಅವಳು ಆಡ್ಕೊಂಡಿದ್ಲು. ಇನ್ನು ಅವಳು ಟಿವಿ ಎಲ್ಲ ನೋಡೋದಿಲ್ಲ, ಅವಳು ಹಾಕಿಬಿಟ್ಟಿದ್ರು ಕೂಡ ಅವಳು ನೋಡ್ತಾ ಇರೋದಿಲ್ಲ. ಅವಳ ಪಾಡ್ಗೆ ಅವಳು ಆಡ್ಕೊಂಡಿರ್ತಾಳೆ. ಅದೇ ಒಂದು ಸಮಾಧಾನ, ಏನೋ ಒಂದು ಕೆಲಸ ಮಾಡ್ಕೊಳ್ಬೋದು. ಫೈನಲ್ ಎಲ್ಲ ತೆಗೆದು ಒರೆಸಿದ್ದಾಯಿತು. ಅದರಲ್ಲಿ ಒಂದು ಬುಟ್ಟಿ ಇತ್ತು, ಅದರಲ್ಲಿ ಇದ್ದಿದ್ದ ಸಾಮಾನೆಲ್ಲ ತೆಗೆದ್ಬಿಟ್ಟು ಬುಟ್ಟಿನೂ ವಾಶ್ ಮಾಡೋಕ್ಕೆ ಹಾಕಿದ್ದಾಯಿತು. ಫೈನಲಿ ಇಷ್ಟಿತ್ತು. ಇನ್ನು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಒಂದೆರಡು ದಿನದ ಮುಂಚೆನೇ ಹೂವು, ರೇಷನ್ನು ಇದನ್ನೆಲ್ಲನೂ ತಂದಿಟ್ಟಿದ್ದರು. ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಎಲ್ಲರೂ ಹಬ್ಬಕ್ಕೆ ಕ್ಲೀನ್ ಆಯಿತಾ ಅಂತ ಕಮೆಂಟ್ ಮಾಡಿ. ಹಾಗೆ ನೀವೆಲ್ಲ ಹಬ್ಬಕ್ಕೆ ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ, ಹಾಗೆ ಏನೇನೆಲ್ಲ ಅಡುಗೆ ಮಾಡ್ತೀರಾ ಅಂತ ನನಗೆ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮೂಲಕ ನೀವು ನನಗೆ ಹೇಳ್ಬೋದು. ಫೈನಲಿ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಬಾಯ್, ಟಾಟಾ.